ಪ್ರೇಕ್ಷಕರೇ, ನಾವೀಗ ಭೂಮಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಸೇವಾ ಸಮಿತಿಯ ಟ್ರಸ್ಟ್ ಅವರ ಮಾಜಿ ಅಧ್ಯಕ್ಷರಾದಂತಹ ಸಿದ್ದರಾಮೇಗೌಡರು ಇದ್ದಾರೆ, ಹಾಗೂ ಅಳವಾಡಿ ವೆಂಕಟೇಗೌಡರು, ತಿಮ್ಮೇಗೌಡರು, ರಾಮಕೃಷ್ಣ ಅವರು ಇದ್ದಾರೆ,
Ganapati high school retired head master
Siddaramu sir ಇದ್ದಾರೆ, ಕೊತ್ತತ್ತಿ ನಾರಾಯಣ ಅವರು ಇದ್ದಾರೆ, ಬಸವರಾಜು ಸರ್ ಇದ್ದಾರೆ, ಹಾಗೂ ಮ್ಯಾನೇಜರ್ ಆದಂತ ರಾಜು ಅವರು ಇದ್ದಾರೆ. ಸಿದ್ದರಾಮೇಗೌಡ್ರೆ, ಈ ಒಂದು ಸೇವಾ ಸಮಿತಿ ಎಷ್ಟನೇ ಇಸ್ವಿಯಿಂದ ಪ್ರಾರಂಭ ಮಾಡಿದ್ದೀರಿ?
ಎರಡು ಸಾವಿರನೇ ಇಸ್ವಿಯಿಂದ. ಅಂದರೆ ಸಂತೆ ಕಸಲಿಗೆರೆ, ಅನೆಂಬಾಡಿ, ಕಾರ್ಸ್ವಾಡಿ, ಒತ್ತತ್ತಿ, ಮಂಗಲ, ಎಪ್ಕವಾಡಿ, ಮೊತ್ತಳ್ಳಿ, ಬೇವನಹಳ್ಳಿ, ದೇವಿಪುರ ಮತ್ತು ನೇರ್ಲಿಕೆರೆ ಇವೆಲ್ಲ ಸೇರ್ಕೊಂಡು ಎಲ್ಲ ಕಲ್ಯಾಣ ಮಂಟಪ ಮಾಡುವ, ಮತ್ತು ರೂಮ್ಗಳು, ಮತ್ತು ಈ ದೇವಸ್ಥಾನ ಅಭಿವೃದ್ಧಿ ಎಲ್ಲನೂ ಮಾಡ್ಕೊಂಡು ಇಲ್ಲಿವರೆಗೂ ತಗೊಬಂದಿದ್ದೀವಿ.
ಎರಡ್ ಸಾವಿರ. ಹ್ಮ್
ಇದು ಮೂಲತಃ.
ಸಂಭ್ರಮ ಅಂದರೆ ಯುಗಾದಿ ಆದ ಮೂರು ದಿವಸಕ್ಕೆ ಭಾರಿ ಅದ್ಧೂರಿಯಾಗಿ ಜಾತ್ರೆ ನಡೀತೆ ಇಲ್ಲಿ.
ಹಾ ಹೌದು.
ಅಂತಿಂಥ ಜನ ಅಲ್ಲ, ಒಂದು ಎರಡು ಮೂರು ಲಕ್ಷ ಜನ ಸೇರಿ ಅದ್ಧೂರಿಯಾಗಿ ಫಂಕ್ಷನ್ ಮಾಡಿ ವಿಜೃಂಭಣೆಯಿಂದ ಭಾರಿ ಜನ ಸಮೂಹದಿಂದ ನಡೀತಾ ಇದೆ.
ಏನು
ನಾನು ಎಚ್ ವೆಂಕಟೇಗೌಡ, ಮಾಜಿ ಜಿಲ್ಲಾ ಪರಿಷತ್ ಮೆಂಬರು, ಅಳುವಾಡಿ. ನಾನು ಸ್ಟಾರ್ಟಿಂಗಲ್ಲಿ ಇಲ್ಲಿ ಏನೂ ಇರಲಿಲ್ಲ, ಕಾಡು ಮರ ಮುಂಡಿ ಬೆಳ್ಕೊಂಡಿದ್ದು. ಆವಾಗ ಎಲ್ಲ ಸೇರಿ ಎಲ್ಲ ಊರು ಒಂದು ಹತ್ತು ಹದಿನೈದು ಊರು ಸೇರಿ ಡೈರೆಕ್ಟರ್ಗಳು ಮಾಡಿ ನನ್ನ ಅಧ್ಯಕ್ಷರು ಮಾಡಿದ್ರು. ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಅಧ್ಯಕ್ಷನಾದೆ.
ಪರಿಚಯ
K C K Siddaram ಅಂತೇಳಿ ಶ್ರೀ ವಿದ್ಯಾಗಣಪತಿ ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರು.
ಹ್ಮ್
ನಾನು ಈ ಒಂದು ಸಂಸ್ಥೆ, ಈ ಒಂದು ದೇವಸ್ಥಾನದ ಸದಸ್ಯರು.
ಎಸ್ ತಮ್ಮಣ್ಣ ಕೊತ್ತತ್ತಿ, ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಅಧ್ಯಕ್ಷರು.
ಅಧ್ಯಕ್ಷರು. ಗೌಡ್ರ, ಈ ಒಂದು ಭೂಮಿ ಸಿದ್ದೇಶ್ವರ ಪುನಃ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವವನ್ನು ಯಾವ ರೀತಿಯಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೆಸ್ತಾ ಇದ್ದೀರಾ
ಹೇಳ್ತೇನೆ ಸ್ವಾಮಿ, ನನ್ನ ಅಧ್ಯಕ್ಷತೆಗಿಂತ ಎಲ್ಲ ನಮ್ಮ ನಿರ್ದೇಶಕರುಗಳಿಂದ ಸಹಾಯ ಪಡೆದು ನಾವು ಈಗ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಹೇಳಿ.
ಇದೇ ಇದು ಕುಂಭಾಭಿಷೇಕನ ನಾವು ವಿಜೃಂಭಣೆಯಾಗೆ ಮಾಡಬೇಕು. ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಎರಡನೇದಾಗಿ ಪ್ರತಿಷ್ಠಾಪನೆ ಆಗಿರುವಂಥ ದೇವಸ್ಥಾನ ನಮ್ಮದು. ಆದ್ದರಿಂದ ಇದೇನಪ್ಪ ಅಂದರೆ ಚುಂಚನಗಿರಿ ಬಿಟ್ಟರೆ ನಮ್ಮದೇ ಸೆಕೆಂಡ್ ಒನ್ನು.
ಹೌದು.
ಆದ್ದರಿಂದ ಇದು ತುಂಬ ಚೆನ್ನಾಗಿ ದೇವಸ್ಥಾನನೂ ಬಂತು. ನಮ್ಮ ಕನಸಿನಲ್ಲಿ ಮನಸ್ಸಿನಲ್ಲಿ ಯಾವಾಗಲೂ ಗೊತ್ತಿರಲಿಲ್ಲ ಈ ಥರ ದೇವಸ್ಥಾನ ಆಯ್ತದೆ ಅಂತ. ಆಮೇಲೆ ನಾವು ಮಾಡಿರೋದು ಈ ಸರ್ಕಾರದ ಯಾವುದೇ ಅಂಥ ಅನುಕೂಲ ಇಲ್ಲ, ಆಗಲಿಲ್ಲ. ಏನಿದ್ರೂ ನಮ್ಮ ಜನಗಳ ಸಹಕಾರದಿಂದ, ಭಕ್ತರ ಸಹಾಯದಿಂದ ಆಗಿರುವಂಥ
ಭೂಮಿ ಸಿದ್ದಪ್ಪನ ಕೃಪಾ ಕಟಾಕ್ಷದಿಂದ
ಕೃಪಾ ಕಟಾಕ್ಷದಿಂದ. ಅದರಲ್ಲಿ ಮೊದ ಒಂದನೇದು ನಮ್ದು ಯಾರ್ದು ಅದರಲ್ಲಿ ಪಾತ್ರ ಇಲ್ಲ, ದೇವರೇ ಕೃಪಾ ಕಟಾಕ್ಷದಿಂದ ನಮ್ಮ ಕೆಲಸ ಸುಸೂತ್ರವಾಗಿದೆ. ಅದುವೇ ಯಾರಿಗೂ ತೊಂದರೆ ಇಲ್ಲದೇ ಚೆನ್ನಾಗಿ ನಡೆದಿದೆ. ಒಂದು ಲಕ್ಷ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಬಂದು ಗೆಸ್ಟ್ಗಳಿಗೆ ಗೆಸ್ಟ್ಗಳು ನಮ್ಮ
ನಿರ್ಮಲಾನಂದ ಸ್ವಾಮೀಜಿ
ನಿರ್ಮಲಾನಂದ ಸ್ವಾಮೀಜಿಯವರ ಅವರ ಸನ್ನಿಧಿಯಲ್ಲಿ ಇನ್ನೂ ಈ ಮೂರು ನಾಲ್ಕು ಜನ ಸ ಸ್ವಾಮಿಗಳು ಬರ್ತಾರೆ. ಅವ್ರ ಸನ್ನಿಧಿಲಿ ಮತ್ತು ಈ ಕೇಂದ್ರದ ಮಂತ್ರಿಯಾದ ಕುಮಾರಸ್ವಾಮಿಯವರು ಬರ್ತಾರೆ. ಆಮೇಲೆ ಉಸ್ತುವಾರಿ ಸಚಿವರಾದ ಸ ಇದು ಚಲುವರಾಯ ಸ್ವಾಮಿಯವರು ಬರ್ತಾರೆ. ಆದ್ದರಿಂದ ಈ ಇದು ವಿಜೃಂಭಣೆಯಾಗೆ ಮಾಡ್ತಾ ಇದ್ದೀವಿ. ದೇವರು ಜನಗಳ ಸಹಕಾರ ಈಗ ನಮಗೆ ನೂರು ನೂರೈವತ್ತು ಹಳ್ಳಿ ಸೇರಿದೆ ಇದಕ್ಕೆ.
ಹ್ಮ್ ಹ್ಮ್
ಹೇಗೆ ಅಂದರೆ ಕನಕಪುರ ತಾಲೂಕಲ್ಲಿ ಮತ್ತು ಚನ್ನಪಟ್ಟಣ ತಾಲೂಕು, ಮಳವಳ್ಳಿ ತಾಲೂಕಲ್ಲಿ ನಮ್ಮ ಕುಲಬಾಂಧವರು ಜಾಸ್ತಿ ಇದ್ದಾರೆ. ಅದರಲ್ಲಿ ದೇವಿಪುರದಲ್ಲೇ ನಾ ನಾನ್ನೂರು ಕುಳ ಇದ್ದಾರೆ. ಅದು ಬಿಟ್ಟರೆ ನಮ್ಮ ಕೊತ್ತತ್ತಿಲಿ ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್
ಅದು ಈ ಥರ ಆಗಿ ಎಲ್ಲ ಊರಿನ ಸಹಕಾರ ಪಡೆದು ಇದನ್ನು ವಿಜೃಂಭಣೆಯಾಗೆ ಮಾಡ್ತಾ ಇದ್ದೀವಿ.
ಆಯ್ತು.
ಎಲ್ಲ ಊರಿನವ್ರಿಗೂ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಮೂವತ್ತು, ಮೂವತ್ತೊಂದು, ಒಂದು, ಎರಡು ಕಾರ್ಯಕ್ರಮ ಇದೆ. ಎರಡನೇ ತಾರೀಕು ಫೈನಲ್ ಆಗುತ್ತೆ.
ಇದು ಸಾಂಸ್ ಸಾಂಸ್ಕೃತಿಕ ಕಾರ್ಯಕ್ರಮಗಳೇನಾದ್ರು ಹಮ್ಮಿಕೊಂಡಿದ್ದೀರಾ?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದರೆ ನಮಗೆ ಈ ಸ್ವಾಮೀಜಿಗಳು ಬರುವುದು ವಸಿನಿ ತಡವಾಗಿ ಬರ್ತೀವಿ ಅಂತ ಹೇಳಿವ್ರೆ. ಅದರಿಂದ ನಮ್ಮ ಕಾರಸವಾಡಿ ಕೊತ್ತತ್ತಿಯವರು ಹಾಗೆ ಅಕ್ಕಪಕ್ಕ ಯಾವುದೇ ಊರವರು ಸಾಂಸ್ಕೃತ ಸಾಂಸ್ಕೃತಿ ಕಾರ್ಯಕ್ರಮ ಮಾಡಿದ್ರೆ ನಾನು ಸಂತೋಷವಾಗಿ ಸ್ವಾಗತಿಸ್ತಾ ಇದ್ದೀನಿ.
ಸೊಗಸ್ತೆ
ಸಾಲದಕ್ಕೆ ನಮ್ಮ ದೇವಸ್ಥಾನದ ಅಂಗಳದಲ್ಲಿ ನಾವು ನಲವತ್ತೆಂಟು ದಿವಸ ಒಂದು ಕೋಳಿ ಮರಿನೂ ಕುಯ್ಸಲ್ಲ. ಈಗ ನಾವು ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಮೀಸಲು ನೀರು ತರುವಂಥ ಪ್ರೋಗ್ರಾಮು ಚೌಡೇಶ್ವರಿ ದೇವಸ್ಥಾನದಿಂದ ನಮ್ಮ ಭೂಮಿ ಸಿದ್ದೇಶ್ವರ ದೇವಸ್ಥಾನದವರೆಗೆ ಎಲ್ಲರೂ ಸೇರ್ತೀವಿ, ಎಲ್ಲರೂ ಸೇರ್ತೀವಿ.
ಎಲ್ಲ ಗ್ರಾಮಸ್ಥರು ಎಲ್ಲ ಎಲ್ಲ ಗ್ರಾಮ ಎಲ್ಲ ಏಳು ಗ್ರಾಮಸ್ಥರು ಅವತ್ತಿನ ದಿನ ಸೇರ್ತಕ್ಕಂಥದ್ದು.
ಹೌದೌದು, ಎಲ್ಲರೂ ಸೇರ್ತೀವಿ, ಸೇರ್ತೀವಿ, ಎಲ್ಲರೂ ಕರಿತೀವಿ
ಹಾಂ
ನೂರೆಂಟು ಕಳಸಗಳಲ್ಲಿ
ನಾವು.
ಹಾಂ
ಅದಕ್ಕೆ ಒಂದು ಎರಡನೇ ತಾರೀಕು ಪೂರ್ತಿ ಎಲ್ಲರೂ ಇರಬೇಕು ಅಂತ ಎಲ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ.
ಹಾಂ ಹಾಂ
ಆರತಿ, ತೀರ್ಥ ಪ್ರಸಾದ ವಿನಿಯೋಗ, ಧ್ವಜಾರೋಹಣ, ಆಚಾರ್ಯ ಸ ಪೂಜೆ, ಋತ್ ಋತ್ವಿಕ್ ಪೂಜೆ, ಆಶೀರ್ವಚನ, ಇಷ್ಟು ಎರಡನೇ ತಾರೀಕು ನಡೆಯುತ್ತೆ. ನಲವತ್ತೆಂಟು ದಿವಸ ಪ್ರತಿಯೊಬ್ಬರು ಯಾರು ಇಷ್ಟಪಡ್ತಾರೆ ಅವ್ರನ್ನ ಆಲೇ ನೇಮ್ ಲಿಸ್ಟಲ್ಲದೆ ಯಾರು ಇಷ್ಟಪಡ್ತಾರೆ ಅವರು ಒಂದೊಂದು ಊರಿಗೂ ಒಂದೊಂದು ದಿವಸ ಕೊಡ್ತಾಯಿದ್ದೀವಿ.
ಹಾಂ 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 ಹಾಂ
ಪ್ರತಿದಿನ ಒಬ್ಬೊಬ್ರು ಪೂಜೆ.
ಪ್ರತಿ ಒಬ್ಬೊಬ್ರದ್ದು ಒಂದೊಂದು ದಿವಸ ಪೂಜೆ ಇಟ್ಕೋತೀವಿ.
ಪೂಜೆ
ನಲವತ್ತೆಂಟು ದಿವಸನೂ ಪೂಜೆ ನಡೆಸ್ತೀವಿ.
ಪೂಜೆ. ಸ್ನೇಹಿತರೆ, ಕೇಳಿದಿರಲ್ಲ, ಭೂಮಿ ಸಿದ್ದಪ್ಪ ದೇವಾಲಯದ ಸೇವಾ ಸಮಿತಿಯು ಯಾವ ರೀತಿ ಒಮ್ಮತದಿಂದ ಒಂದು ಪುನರ್ನಿರ್ಮಾಣ ಮಹೋತ್ಸವವನ್ನು ಆಚರಿಸಲಿದೆ ಎಂದು. ಈ ಭಾರತ ಭೂಮಿಯು ದೇವಾನುದೇವತೆಗಳು ನೆಲೆಸಿದಂತಹ ದೈವ ಭೂಮಿಯಾಗಿದೆ. ಈ ಭೂಮಿಯಲ್ಲಿ ಹಲವಾರು ದೇವತೆಗಳು ನೆಲೆಸಿದ್ದಾರೆ. ಹಾಗಾಗಿ ಈ ಭೂಮಿಯಲ್ಲಿ ಹುಟ್ಟಿದ ನಾವುಗಳೇ ಧನ್ಯರು ಎಂದರೆ ತಪ್ಪಾಗಲಾರದು. ಸತ್ಯಯುಗದಲ್ಲಿ ನರನಾರಾಯಣರು, ತ್ರೇತಾಯುಗದಲ್ಲಿ ರಾಮ ಆಂಜನೇಯರು ದ್ವಾಪರದಲ್ಲಿ ಕೃಷ್ಣಾರ್ಜುನರು, ಕಲಿಯುಗದಲ್ಲಿ ಅನೇಕ ದೇವಾನುದೇವತೆಗಳು ಭಕ್ತಾದಿಗಳನ್ನು ಮತ್ತು ಧರ್ಮವನ್ನು ಉಳಿಸಲು ಅವತಾರ ಎತ್ತಿ ಬರುತ್ತಿದ್ದಾರೆ. ಶಿವನು ಅನೇಕ ಅವತಾರಗಳನ್ನು ಸಹ ಎತ್ತಿ ಈ ಭೂಮಿ ಮೇಲೆ ಹೊಂದಿದ್ದಾರೆ. ಈಗಲೂ ಸಹ ಈ ದೇವಾನುದೇವತೆಗಳು ಈ ಭೂಮಿಯಲ್ಲಿ ನೆಲೆಸಿದ್ದಾರೆ ಎಂಬುದಕ್ಕೆ ಈ ದೇಶದಲ್ಲಿ ಅನೇಕ ನಿದರ್ಶನಗಳಿವೆ. ಅದೇ ರೀತಿಯಲ್ಲಿ ಭಾರತ ದೇಶದ ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿಯ ಸಂತೆಕಸಲಗೆರೆ ಗ್ರಾಮದಿಂದ ಸರಿಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಶ್ರೀ ಭೂಮಿಸಿದ್ದೇಶ್ವರ ಸ್ವಾಮಿ ನೆಲೆಗೊಂಡಿದ್ದು, ಭೂಮಿಸಿದ್ದೇಶ್ವರ ಕ್ಷೇತ್ರ ಎಂದೇ ಈ ಮಂಡ್ಯ ಜಿಲ್ಲೆಯಲ್ಲಿ ಪ್ರಸಿದ್ಧಿ ಪಡೆದಿದೆ. ಈ ಕ್ಷೇತ್ರಕ್ಕೆ ಲಕ್ಷೋಪಲಕ್ಷ ಸಿದ್ದೇಶ್ವರನ ಭಕ್ತಾದಿಗಳು ಬಂದು ಸಿದ್ದೇಶ್ವರನ ಕೃಪೆಗೆ ಪಾತ್ರರಾಗಿ ಸಿದ್ದಪ್ಪನ ದರ್ಶನದಿಂದ ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಪಡೆದು ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ಈ ದೇವಾಲಯವು ಬಹುಕೋಟಿ ವೆಚ್ಚದಿಂದ ನಿರ್ಮಾಣವಾಗಿದೆ. ವಿಶೇಷ ಏನೆಂದರೆ ಸಿದ್ದಪ್ಪನ ಕೃಪೆ ಮತ್ತು ಆಶೀರ್ವಾದ ಪಡೆದ ಭಕ್ತಾದಿಗಳಿಂದ ಈ ದೇವಸ್ಥಾನ ನಿರ್ಮಾಣವಾಗಿದೆ ಎಂಬುದು ಬಹಳ ಸಂತೋಷವಾದ ವಿಷಯವಾಗಿದೆ. ಈ ಕ್ಷೇತ್ರಕ್ಕೆ ಲಕ್ಷೋಪಲಕ್ಷ ಭಕ್ತಾದಿಗಳು ಬರುವುದನ್ನು ನೋಡಿದರೆ ಈ ದೇವರ ಮಹಿಮೆ ಎಂಥದ್ದು ಎಂಬುದನ್ನು ಹೇಳಲು ಸಾಧ್ಯವಾಗದು. ಹಾಗಿದ್ದರೆ ಈ ಭೂಮಿ ಸಿದ್ದಪ್ಪ ಇಲ್ಲಿ ಹೇಗೆ ನೆಲೆಗೊಂಡ ಹಾಗೂ ಈ ದೇವಸ್ಥಾನ ಇಲ್ಲಿ ಹೇಗೆ ನಿರ್ಮಾಣಗೊಂಡಿತು ಎಂಬುವ ಒಂದು ಸತ್ಯ ಘಟನೆಯನ್ನು ಒಂದು ಸಣ್ಣ ಕಥಾ ರೂಪದಲ್ಲಿ ನಿಮಗೆ ಹೇಳಲು ಬಯಸುತ್ತೇನೆ. ಈ ಭೂಮಿ ಸಿದ್ದೇಶ್ವರ ದೇವಾಲಯ ಇರುವ ಜಾಗದಲ್ಲಿ ಅಂದರೆ ದ್ವಾಪರಯುಗದ ಅಂತ್ಯ ಹಾಗೂ ಕಲಿಯುಗದ ಪ್ರಾರಂಭದಲ್ಲಿ ಬೃಹತ್ ಕಾಡು ಬೆಳೆದಿತ್ತು. ಈ ಕಾಡಿನಲ್ಲಿ ಗೊಲ್ಲರು ವಾಸವಾಗಿದ್ದು ಹಸುಗಳನ್ನು ಸಾಕಿ ಹಾಲು ಕರೆದು ಹಾಲಿನಿಂದ ಮೊಸರು ಬೆಣ್ಣೆ ಮಾಡಿಕೊಂಡು ಸುತ್ತಮುತ್ತಲಿನ ಹಳ್ಳಿಗಳಿಗೆ ತೆಗೆದುಕೊಂಡು ಹೋಗಿ ಮಾರಿ ಜೀವನ ನಡೆಸುತ್ತಿದ್ದರು. ಹೀಗೆ ಹಾಲು ಮೊಸರು ಬೆಣ್ಣೆಯನ್ನು ಮಾರಿ ಜೀವನ ನಡೆಸುತ್ತಿದ್ದ ಇವರು ಬೆಣ್ಣೆಯನ್ನು ತೆಗೆಯಬೇಕಾದರೆ ಹಾಲಿನಿಂದ ಮೊಸರನ್ನು ಮಾಡಿ ಮೊಸರನ್ನು ಮಜ್ಜಿಗೆ ಮಾಡಿ ದೊಡ್ಡ ಮಡಿಕೆಯಲ್ಲಿ ಹಾಕಿ ಅದನ್ನು ಕಡೆಯುತ್ತಿದ್ದರು. ಹೀಗೆ ಮಜ್ಜಿಗೆಯನ್ನು ಕಡೆಯಲು ಸಹಾಯವಾಗಲೆಂದು ಒಂದು ಆಲದ ಮರದ ತುಂಡನ್ನು ನೆಟ್ಟು ಮಜ್ಜಿಗೆಯನ್ನು ಕಡೆದು ಅದರಿಂದ ಬೆಣ್ಣೆಯನ್ನು ಮಾಡಿ ತಮ್ಮ ಜೀವನವನ್ನು ನಡೆಸುತ್ತಿದ್ದರು. ಹೀಗೆ ಪ್ರತಿದಿನ ನಡೆಯಬೇಕಾದರೆ ಒಂದು ದಿನ ಮಡಕೆಯಲ್ಲಿದ್ದ ಹಾಲು ಮೊಸರು ಬೆಣ್ಣೆ ಮಾಯವಾಗುತ್ತದೆ. ಇದನ್ನು ನೋಡಿದ ಗೊಲ್ಲ ಮಡಕೆ ಒಡೆದಿರಬೇಕು ಎಂದುಕೊಂಡು ಸುತ್ತಮುತ್ತಲು ನೋಡುತ್ತಾನೆ. ಆದರೆ ಮಡಕೆ ಒಡೆದಿರುವುದಿಲ್ಲ. ಇದೇನು ಹಾಲು ಚೆಲ್ಲಿರಬೇಕು ಎಂದುಕೊಂಡು ಸುಮ್ಮನಾಗುತ್ತಾನೆ. ಆದರೆ ಇದೇ ರೀತಿ ಎರಡು ಮೂರು ದಿನ ಹಾಲು ಮಾಯವಾಗುತ್ತಿರುತ್ತದೆ. ಆಗ ಆ ಗೊಲ್ಲ ತನ್ನ ನಾಯಕನಿಗೆ ತಿಳಿಸುತ್ತಾನೆ. ಆ ಗೊಲ್ಲರ ನಾಯಕ ಆ ಸ್ಥಳವನ್ನು ಪರಿಶೀಲಿಸಿದಾಗ ಯಾವ ರೀತಿ ಇಲ್ಲಿ ಹಾಲು ಮಾಯವಾಗುತ್ತದೆ ಎಂಬುದು ತಿಳಿಯುವುದಿಲ್ಲ. ನಂತರ ಚಿಂತೆಯಲ್ಲಿ ಮಲಗುತ್ತಾನೆ.
ಆಗ ನಾಯಕನ ಕನಸಿನಲ್ಲಿ ಒಂದು ಮಹತ್ತರವಾದ ಶಕ್ತಿಯೊಂದು ಗೋಚರಿಸಿ, ನಾನು ಭೂಮಿ ಸಿದ್ದೇಶ್ವರ, ನಾನು ಈ ಜಾಗದಲ್ಲಿ ನೆಲೆಸಿದ್ದೇನೆ ಎಂದು ಹೇಳಿ ಮಾಯವಾಗುತ್ತದೆ. ಗಾಬರಿಯಿಂದ ಎಚ್ಚರಗೊಂಡ ನಾಯಕ ಎದ್ದು ನೋಡುತ್ತಾನೆ ಮತ್ತು ಮಡಕೆ ಇದ್ದ ಸ್ಥಳಕ್ಕೆ ಬಂದು ನೋಡಿದಾಗ ಅಲ್ಲಿ ಒಂದು ಲಿಂಗ ಸ್ವರೂಪದ ಕಲ್ಲು ಕಾಣಸಿಗುತ್ತದೆ. ಆಗ ಆತನಿಗೆ ಇದೇ ಲಿಂಗರೂಪದ ಭೂಮಿ ಸಿದ್ದೇಶ್ವರ ಎಂದು ತಿಳಿಯುವುದಿಲ್ಲ. ಮತ್ತೆ ಅಲ್ಲೆಲ್ಲ ಹುಡುಕಾಡಿ ಮತ್ತೆ ತಾನು ಮಲಗಿದ್ದ ಜಾಗಕ್ಕೆ ಬಂದು ನಿದ್ದೆಗೆ ಜಾರುತ್ತಾನೆ. ಮುಂಜಾನೆ ಎದ್ದು ಆ ಲಿಂಗದ ರೂಪದ ಕಲ್ಲನ್ನು ನೋಡುತ್ತಿದ್ದಂತೆ ಆಕಾಶದಲ್ಲಿ ಕಾರ್ಮೋಡ ಕವಿದು ಮಿಂಚುಗುಡುಗಿನ ಸಮೇತ ಮಳೆ ಬರಲು ಶುರುವಾಗುತ್ತದೆ. ಮಳೆ ಬರುವಾಗ ಗೊಲ್ಲರ ಸಮುದಾಯ ನಾಯಕ ನಿಂತಿರುವ ಜಾಗಕ್ಕೆ ಬಂದು ನಿಲ್ಲುತ್ತಾರೆ. ಅದೇ ಸಮಯದಲ್ಲಿ ದೊಡ್ಡ ಸರ್ಪವೊಂದು ಲಿಂಗ ರೂಪದ ಕಲ್ಲಿನ ಹತ್ತಿರ ಬಂದು ಅದನ್ನು ಸುತ್ತುವರೆದು ಮಳೆ ಹನಿಯು ಲಿಂಗದ ಮೇಲೆ ಬೀಳದಂತೆ ಎಡೆಯನ್ನು ಎತ್ತಿ ಲಿಂಗಕ್ಕೆ ಚಾಚಿ ನಿಲ್ಲುತ್ತದೆ. ಇದನ್ನು ಗಮನಿಸುತ್ತಾ ಇದ್ದ ಗೊಲ್ಲರ ನಾಯಕ ಮತ್ತು ಸಮುದಾಯವು ಆಶ್ಚರ್ಯಚಕಿತರಾಗಿ ವಿನಮ್ರವಾಗಿ ನಮಸ್ಕರಿಸುತ್ತಾರೆ. ನೋಡು ನೋಡುತ್ತಿದ್ದಂತೆ ಮಳೆ ನಿಂತು ಆಕಾಶ ಭೂಮಿಯು ಸೌಂದರ್ಯವಾಗಿ ಸೌಗಂಧಭರಿತ ಗಾಳಿಯಿಂದ ಕೂಡಿದ ವಾತಾವರಣವು ಸೃಷ್ಟಿಯಾಗುತ್ತದೆ. ಸರ್ಪವು ಅಲ್ಲಿಂದ ಮಾಯವಾಗುತ್ತದೆ. ಆಗ ಗೊಲ್ಲರ ನಾಯಕನು ಕನಸಿನಲ್ಲಿ ದರ್ಶನ ನೀಡಿದ ಭೂಮಿ ಸಿದ್ದೇಶ್ವರ ಸ್ವಾಮಿಯು ಲಿಂಗರೂಪ ಇದೆ ಎಂದುಕೊಂಡು ಹಾಲು ಮೊಸರು ನೈವೇದ್ಯವನ್ನು ಅರ್ಪಿಸಿ ಲಿಂಗರೂಪದ ಕಲ್ಲಿಗೆ ಗೂಡನ್ನು ಕಟ್ಟಿ ಪೂಜೆ ಮಾಡುತ್ತಾರೆ. ಈ ಗೊಲ್ಲರು ನೆಟ್ಟಿದ ಆಲದ ಮರದ ತುಂಡು ಬೃಹದಾಕಾರವಾದ ಮರವಾಗಿ ಬೆಳೆದು ದೇವರಿಗೆ ನೆರಳಾಗುತ್ತದೆ. ಹೀಗೆ ಭೂಮಿ ಸಿದ್ದೇಶ್ವರರು ಇಲ್ಲಿ ನೆಲೆಗೊಂಡರು. ಈ ದೇವರಿಗೆ ವೈಷ್ಣವರು ಮತ್ತು ಶಿವಾರ್ಚಕರು ಪೂಜಾ ಕಾರ್ಯಗಳನ್ನು ಸಮನಾಗಿ ಹಂಚಿಕೊಂಡು ನಡೆಸಿಕೊಂಡು ಹೋಗುತ್ತಾ ಇದ್ದಾರೆ. ಅಂದಿನಿಂದಲೂ ಇಂದಿನವರೆಗೂ ಹರಕೆಯನ್ನು ಹೊತ್ತು ತಂದ ಭಕ್ತಾದಿಗಳಿಗೆ ಇಷ್ಟಾರ್ಥ ಸಿದ್ಧಿಗಳನ್ನು ನೀಡಿ ಸುಖ ಶಾಂತಿ ನೆಮ್ಮದಿ ನೀಡುವ ಶ್ರೀ ಕ್ಷೇತ್ರ ಭೂಮಿ ಸಿದ್ದೇಶ್ವರ ಸನ್ನಿಧಾನ ಇದಾಗಿದೆ. ಹೀಗೆ ಭೂಮಿ ಸಿದ್ದೇಶ್ವರರು ಇಲ್ಲಿ ನೆಲೆಗೊಂಡರು.
ಹಾಯ್ ಫ್ರೆಂಡ್ಸ್, ನೀವು ಕೇಳಿದ್ರಲ್ಲ ಈಗ ಕತೆನ ಹೇಗನಿಸ್ತು ಅಂತ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಕತೆ ಗೊತ್ತಿರೋಷ್ಟು ನಾವು ಸಣ್ಣ ಪ್ರಯತ್ನ ಮಾಡಿದೀವಿ. ನಿಮ್ಗೇನಾರ ಆ ಕತೆ ಬಗ್ಗೆ ಇನ್ನೂ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಭಕ್ತರು ಓದ್ಕೋತಾರೆ ಅಂತ ಹೇಳ್ತಾ, ಹಾಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿದ್ದಪ್ಪನ ಜಾತ್ರೆ ಯಾವಕ್ಕೆ ನಡೀತದೆ, ಆಮೇಲೆ ಅದ್ರಿನ ಡೀಟೇಲ್ ಏನು, ಆಮೇಲೆ ಆ ಜಾತ್ರೆ ಬಗ್ಗೆ ಕೈಗೊಳ್ತಾರೆ ಅನ್ನೋ ಬಗ್ಗೆನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ತಗೋಬರ್ತೀವಿ. ಆ ಜಾತ್ರೆನ ಯಾಕೆ ಆಚರಿಸ್ತಾರೆ, ಅದ್ ಡೀಟೇಲ್ ಏನು ಅನ್ನೋ ಬಗ್ಗೆನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳ್ತೀವಿ. ನಮ್ಮ ಚಾನೆಲ್ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.